ಶತಾನಂದರು ಕತೆ ಮುಂದುವರ್ಸಿದ್ರು. ರಾಮ, ಇಂದ್ರ ರಂಭೆಗೆ ಹೇಳ್ದ, ರಂಭೆ ಈಗ ಹೋಗ್ಬೇಕಮ್ಮ ನೀನು, ಕೌಶಿಕ ಮುನಿ ನೋಡಿ ಎಂಥ ಬುದ್ಧಿವಂತ ಅವನು ಇಂದ್ರ, ವಿಶ್ವಾಮಿತ್ರ ಮುನಿ ಅನ್ನಲ್ಲ, ಕೌಶಿಕ ಮುನಿ ಅಂತಾನೆ. ಕೌಶಿಕ ಮುನಿ ಇದ್ದಾರೆ ಮತ್ತು ಅವನ ಮನಸ್ಸಲ್ಲಿ ಕಾಮವನ್ನು ಉಂಟು ಮಾಡಿ ಅವನು ಕ್ಷೋಭೆ ಮಾಡಿ ದೇವತೆಗಳಿಗೋಸ್ಕರ ಕೆಲಸ ಮಾಡ್ಬೇಕು ನೀನು ಅಂತ ಹೇಳ್ತಾನೆ. ಆಕೆ ಹೇಳ್ತಾಳೆ ಆಗೋಲ್ಲ ಅಂತಾಳಾಕೆ. ಮಾರಾಯ, ವಿಶ್ವಾಮಿತ್ರ ಸ್ವಭಾವ ನಮಗೆ ಗೊತ್ತು, ಭಯಂಕರ ಸ್ವಭಾವ ಒಂದು, ಏನೋ ಮಾಡಿ ಕ್ರೋಧ ತೋರಿಸ್ಬಿಟ್ರೆ ನನಗೇನು ಮಾಡೋದು, ಮತ್ತು ಸ್ವರ್ಗಕ್ಕೆ ಬರ್ದಂಗೆ ಆಗ್ಬಿಡುತ್ತೆ ನನಗೆ, ನಾ ಬೇಡ ಕ್ಷಮಿಸ್ಬಿಡು ಅಂತ ಕೇಳ್ತಾಳೆ ಆಕೆ. ಆಗೋಲ್ಲ ಕ್ಷಮಿಸ್ಬಿಡು ಅಂತ. ಆಗ ಇಂದ್ರ ಹೇಳ್ತಾನೆ, ಚಿಂತೆ ಮಾಡಬೇಡ, ನಾನೇ ಬರ್ತೀನಿ ಈ ಸಲ. ಹೋದ ಸಲ ಕಾಮದೇವ ಮತ್ತು ವಸಂತನ ಕಳಿಸಿದ್ದೆ, ಈ ಸಲ ನಾನೇ ಬರ್ತೀನಿ, ಕಾಮದೇವನ ಕರ್ಕೊಂಡ್ಬರ್ತೀನಿ, ಇಬ್ಬರು ಕೂಡಿ ಮಾಡೋಣ. ನಾನೇನು ಮಾಡ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ, ವಸಂತ ಋತುಗೆ ಹೋಗೋಣ ಅಲ್ಲಿ, ಮತ್ತೆ ಸುಂದರವಾದ ವೃಕ್ಷದ ನಾನು ಕೋಗಿಲೆ ಹಾಕಿ ಕೂತ್ಕೋತೀನಿ ಇಂದ್ರ, ನಾನು ಕೋಗಿಲೆ ಹಾಗೆ ಹಾಡ್ತೀನಿ, ಅವನ ಮನಸ್ಸನ್ನು ಎಳಿತೀನಿ, ಮನಸ್ಸನ್ನು ಸೆಳೆದು ಬಿಡ್ತೀನಿ. ಆಗ ನೀನು ಅತಿ ಮನೋಹರವಾದ ರೂಪಿನಿಂದ ಅವನ ಮುಂದೆ ಸುಳಿದಾಡಬೇಕು, ಹಾವಭಾವಗಳನ್ನು ಮಾಡಬೇಕು, ಕೌಶಿಕ ಮುನಿ ಮನಸ್ಸನ್ನು ಹಿಡ್ಕೋಬೇಕು, ಹಾಗೆ ಮಾಡು ಅಂತ. ಇದೇನಾಗಿದೆ ಗೊತ್ತಾ, ಮೊದಲನೇ ಸಲ ಹೋದರೆ ಮೋಸ ಆಗ್ತಾರೆ ಮನುಷ್ಯ, ಎರಡನೇ ಸಲ ಅದನ್ನೇ ಮಾಡೋಕೆ ಹೋದ್ರೆ ನಡೆಯಲ್ಲ. ಇದು ಕ್ಲಾಸಿಕ್ ಎಕ್ಸಾಂಪಲ್ ಇದು. ಹೋದ ಸಲ ಹಂಗೆ ಮಾಡಿದ್ವಲ್ಲ, ಈ ಸಲ ಮಾಡೋಣ ಅಂದ್ರೆ ಆಗಲ್ಲ. ಅದೇ ಥೇರಿ ಮಾಡ್ತಾನೆ ಇವನು. ಮತ್ತೆ ರಂಬೆ ಬರ್ತಾಳೆ, ಇವನು ಕೋಗಿಲೆ ಕೋಗಿಲೆ ಹೆಂಗೆ ಕೂಗ್ತಾನೆ ಇಂದ್ರ. ಆಕೆ ವಿಶ್ವಾಮಿತ್ರನ ಸುಳಿದಾಡ್ಕೊಂಡು ಮನಸ್ಸನ್ನು ಎಳೆಯೋಕೆ ಪ್ರಯತ್ನ ಮಾಡ್ತಾಳೆ. ವಿಶ್ವಾಮಿತ್ರ ಒಂದ್ಸಲ ಹೊಡೆತ ತಿಂದಿದ್ದಾರಲ್ಲ, ಈಗ ಇದೇ ಸ ಪ್ರಸಂಗ ಇತ್ತು ಅಲ್ಲೂ. ಕೋಗಿಲೆ ಕೂಗೋದು, ವಸಂತ ಬರೋದು, ಆಕೆ ಹುಡುಗಿ ಓಡಾಡೋದು ನೋಡಿದ್ರಲ್ಲ. ಇದು ಹಾಗೆ ಆದ ತಕ್ಷಣ ಅವ್ರು ನೋಡಿದ್ರು, ಇದ್ಯಾಕೋ ಇದು ವಿಚಿತ್ರ ಕಾಣಿಸುತ್ತೆ ಇದು, ಮತ್ತೆ ಯಾಕೆ ರಂಬೆ ಬಂದ್ಲಿಲ್ಲಿ? ಕಣ್ಣು ಮುಚ್ಚಿ ಧ್ಯಾನ ಮಾಡಿ ಗೊತ್ತಾಯ್ತು ಅವ್ರಿಗೆ ಏನು ಅಂತ, ಇಂದ್ರ ಕಳಿಸಿದ್ದಾನೆ ಅಂತ ಗೊತ್ತಾಯ್ತು. ಈ ಸಲ ಅವ್ರು ಮೋಹಕ್ಕೆ ಹೋಗ್ಲಿಲ್ಲ, ಮೋಹ ದಾಟ್ಕೊಂಡಿದ್ದಾರೆ ಈಗ ಅವರು. ಜ್ಞಾನ ದೃಷ್ಟಿ ತಿಳ್ಕೊಂಡು, ರಂಭೆ ಹ್ಮ್ ಕಾಮ ಕ್ರೋಧಗಳನ್ನು ನನಗೆ ಹಾಕಿ ನನ್ನ ತಪಸ್ಸು ಹಾಳು ಮಾಡ್ಬೇಕು ಅಂತ ಬಂದಿದೆಯಲ್ಲ ನೀನು, ನೀನು ಸರಿಯಾಗಿ ಕೊಡ್ತೀನಿ ನೀರು ಅಂತ ಹೇಳಿ ಒಂದು ಶಾಪ ಕೊಟ್ಬಿಡ್ತಾನೆ. ನೀನು ಹತ್ತು ಸಾವಿರ ವರ್ಷ ಕಲ್ಲಾಗಿ ಹೋಗ್ಬಿಡು ಅಂತ. ಹತ್ತು ಸಾವಿರ ಕಲ್ಲಾಗಿ ಹೋಗ್ಬಿಡು. ಆಕೆ ಅಳ್ತಾ ನಿಂತ್ಕೊಂಡ್ಬಿಡ್ತಾಳೆ, ಏನು ನಾನೇನು ತಪ್ಪು ಮಾಡಿದ್ದೆ, ನಾನು ಇಂದ್ರ ಹೇಳ್ದೆ ಅಂತ ಬಂದೆ ಅಂತೆಲ್ಲ ಹೇಳ್ತಾಳೆ. ಅದೆಲ್ಲ ಕತೆ ಬೇಡ, ನೀ ಬಂದಿದ್ದೀಯಲ್ಲ, ನಿನ್ನ ಶಿಕ್ಷೆ ಆಗಬೇಕು ಹತ್ತು ಸಾವಿರ ವರ್ಷ. ಅವ್ನು ಕೆಟ್ಟ ಅನ್ಸು, ಮತ್ತೆ ಕೋಪ ಮಾಡ್ಕೊಂಡಲ್ಲ, ಮತ್ತೆ ನಾನು ಕೋಪ ಮಾಡ್ಕೋಬಾರ್ದಾಗಿತ್ತಲ್ಲ ಅಂಥೇಳಿ, ಆಗ್ಲಿ ಬಿಡು, ಒಂದು ಶಾಪ ಉಶಾಪ ಕೊಡ್ತೀನಿ ನಿನಗೆ. ಉಶಾಪ ಏನು ಅಂದರೆ, ಮುಂದೆ ಮಹಾ ತೇಜಸ್ವಿ ಆದಂಥ ಒಬ್ಬ ಬ್ರಾಹ್ಮಣ ಬರ್ತಾನೆ, ಅವನಿಂದ ನೀನು ಉದ್ಧಾರ ಆಗ್ತೀಯಾ, ಮತ್ತೆ ಹತ್ತು ಸಾವಿರ ವರ್ಷ ಮಾತ್ರ ನೀನು ಕಲ್ಲಾಗಿರ್ಬೇಕು ಅಂತ ಹೇಳ್ತಾರೆ. ಆಕೆ ನೋಡಿ ಪಾಪ, ಇಂದ್ರ ಹೇಳ್ದ ಅಂತ ಬಂದ್ಲು, ಮನಸ್ಸು ಸೆಳೆಯೋಕೆ ಪ್ರಯತ್ನ ಮಾಡಿದ್ಲು, ಶಿಕ್ಷೆ ಆದದ್ದು ಯಾರಿಗೆ ಸ್ವಾಮಿ? ನಾನು ಯಾವಾಗ ಹೇಳಿದ್ದೇನೆ, ದೊಡ್ಡವ್ರು ಸಿಕ್ಕಾಕೊಳ್ಳಲ್ಲ ಯಾವಾಗಲೂ, ಸಣ್ಣವ್ರು ಸಿಕ್ಕಾಕೊಳ್ಳೋದು. ಊರಲ್ಲಿ ನೋಡಿದ್ರೆ ಗಲಾಟೆ ಮಾಡೋದು, ದೊಡ್ಡವ್ರು ನಾಯಕರು ಹೇಳ್ಬಿಡ್ತಾರೆ, ನಾಳೆ ಬಂದ್ರು ಸತ್ಯಾಗ್ರಹ ಮಾಡೋಣ ಅಂತಾರೆ. ನಾಯಕರು ಮುಂದೆ ಹೋಗ್ತಾರೆ, ಅವ್ರನ್ನ ಅರೆಸ್ಟ್ ಮಾಡಿ ಆರಾಮಾಗಿ ಕಾರ್ಲಿ ಕರ್ಕೊಂಡು ಹೊರಬಿಟ್ಟು ಬಿಡ್ತಾರೆ ಅವ್ರನ್ನ, ಅವ್ರಿಗೇನಾಗಲ್ಲ. ಇವ್ರು ಹೊಡಿತಾರೆ ಪೊಲೀಸರೆಲ್ಲ. ಹೊಡೆತ ತಿನ್ನೋರು ಯಾರು? ಇವರೇ.
ಹೊಡೆತ ಗಲಾಟೆ ಕಾರಣ ಆದವ್ರು ಅವರು. ಇದಿದೆ ಇಂದ್ರ ಕಳಿಸಿದಾಕೆನ್ನ, ನೀ ಹೋಗು ರಂಭೆ ಅಂತ ಹೇಳ್ದ, ನಾ ಜೊತೆಗಿರ್ತೀನಿ ಅಂದ. ಶಾಪ ಕೊಟ್ರೆ ಅವನೆಲ್ಲಿದ್ದೆ ಇಂದ್ರ? ಇಂದ್ರ ಹೋಗ್ಬಿಟ್ಟು ವಾಪಸ್ಸು ಗಾಬರಿಯಾಗಿ ಒಂದು ನಾಯಲ್ಲಿ ಸಿಕ್ಕಾಕೋತೀನಿ ಅಂತೇಳಿ ಇಂದ್ರ ಪಾರಾಗಿ ಹೋದ. ನಿಧಾನಕ್ಕೆ ಮನ್ಮಥ ಇಂದ್ರು ಪಾರಾಗಿ ಹೋದರು. ಮತ್ತೆ ವಿಶ್ವಾಮಿತ್ರರು ಮತ್ತೆ ತಪಸ್ಸಿನ ಬಹುಭಾಗ ಹೋಯ್ತು ಅನ್ನೋದು. ಮತ್ತೆ ಹತ್ತು ಸಾವಿರ ವರ್ಷ ಕಲ್ಲಾಗುವ ಒಂದು ಶಾಪ ಕೊಟ್ಟ ತಕ್ಷಣ ನಲ್ಲಿರುವಂಥದ್ದೇನು ಯಜ್ಞ ಫಲ ತಪಸ್ ಫಲ ಇತ್ತೋ ಅದು ಕರ್ಗೋಯ್ತು. ಮತ್ತೆ ಮನಸ್ಸಿಗೆ ಶಾಂತಿನೇ ಇಲ್ಲ. ಯಾಕಪ್ಪ ಹಿಂಗಾಗ್ತದೆ ಮೇಲೆ ಮೇಲೆ ನನಗೆ, ಇನ್ಮೇಲೆ ಇಂಥ ಯಾವುದೇ ಸನ್ನಿವೇಶದಲ್ಲೂ ನಾನು ಕೋಪ ಮಾಡ್ಕೊಳ್ಳೋದಿಲ್ಲ, ಮಾತೇ ಆಡೋದಿಲ್ಲ ಅಂತಾರೆ. ಮಾತಾಡಿದ್ರೆ ತಾನೇ ಬರೋದು ಶಾಪ ಕೊಡೋದು, ಇನ್ನು ಮಾತೇ ಆಡಲ್ಲ ಅಂತ ಹೇಳಿ ಈ ನೂರಾರು ವರ್ಷ ಉಸಿರಾಡ್ಸೋ ನಿಲ್ಲಿಸ್ಬಿಡ್ತೀನಿ ಅಂತಾರೆ. ಭಾಳ ಮಜಾ ಇದೆ ಅದನ್ನು. ತನಗೆ ಗೊತ್ತಿದೆ ಉಸಿರು ನಿಲ್ಲಿಸೋದು ಹೇಗೆ ಅಂತ ಗೊತ್ತಿದೆ. ನೂರಾರು ವರ್ಷ ಉಸಿರು ಹಿಡ್ಕೊಂಡು ಬದುಕ್ಬೋದು ನಾನು. ತಪೋಬಲದಿಂದ ಇಂದ್ರವನ್ನು ನಿಗ್ರಹ ಮಾಡಿ ಶರೀರವನ್ನು ಶೋಷಿಸ್ತೇನೆ. ಎಷ್ಟು ವರ್ಷ ಆದರೂ ಅಡ್ಡಿ ಇಲ್ಲ. ನನ್ನ ಶಕ್ತಿ ಹೇಗಿದೆ ಅಂದರೆ ಉಸಿರಾಡಿಸದೆ ಹಾಗೆ ನಿಂತರೂ ಕೂಡ ನನ್ನ ದೇಹದ ಅಂಗಗಳು ಕುಂಗೋದಿಲ್ಲ, ಹಾಗೆ ಇರ್ತೀನಿ ಅಂತ ಹೇಳಿ ಶತಾನಂದ ಹೇಳ್ತಾರೆ. ಇದೇ ರೀತಿ ವಿಶ್ವಾಮಿತ್ರರು ಮತ್ತೆ ಒಂದು ಸಾವಿರ ವರ್ಷಗಳ ಬಗ್ಗೆ ದೀಕ್ಷಾಬದ್ಧರಾಗಿರಬೇಕು ಅಂತ ಪಣ ತೊಟ್ಟದ್ರಲ್ಲಿ ಅರವತ್ನಾಲ್ಕನೇ ಸರ್ಗ ಮುಗೀತದೆ.